ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಾ ಇದ್ದೀರಾ Centre Point Kannada YouTube channel. ಇವತ್ತು ನಾವು ಒಂದು ದೇವಸ್ಥಾನದ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಬಂದಿದ್ದೇವೆ. ಆ, ಕಾರ್ಯಸಿದ್ಧಿ ಆಂಜನೇಯ ದೇವಸ್ಥಾನ, ಅದು ಗಿರಿನಗರದಲ್ಲಿ ಬರುತ್ತೆ. ಇಲ್ಲಿ ತುಂಬ ಭಕ್ತಾದಿಗಳು ಬರ್ತಾರೆ. ಆ, ವಾರದ ಏಳು ದಿನವೂ ಕೂಡ ನಿಮಗೆ ದೇವರ ದರ್ಶನ ಸಿಗತ್ತೆ. ಬೆಳಿಗ್ಗೆ ಆರು ಮೂವತ್ತಕ್ಕೆ ಸ್ಟಾರ್ಟ್ ಆಗುತ್ತೆ, ಸಂಜೆ ಒಂಬತ್ತರ ತನಕ ಇರುತ್ತೆ. ಆ ಮಧ್ಯೆ ಗ್ಯಾಪ್ ಅಂದರೆ ಆರೂವರೆಯಿಂದ ಬೆಳಿಗ್ಗೆ ಆರೂವರೆಯಿಂದ ಮಧ್ಯಾಹ್ನ ಒಂದು ಗಂಟೆ ತನಕ ಇರುತ್ತೆ. ಆಮೇಲೆ ದೇವಸ್ಥಾನ ಕ್ಲೋಸ್ ಆಗುತ್ತೆ. ಆ ನಂತರ ಸಾಯಂಕಾಲ ಐದೂವರೆಯಿಂದ ಒಂಬತ್ತು ಗಂಟೆ ತನಕ ನೀವು ದೇವರ ದರ್ಶನವನ್ನು ಪಡ್ಕೊಳ್ಬೋದು. ಆ ಕಾರ್ಯಸಿದ್ಧಿ ಆಂಜನೇಯ ದೇವಸ್ಥಾನದ ಮತ್ತೊಂದು ವಿಶೇಷ ಅಂದರೆ ನೀವು ಇಲ್ಲಿ ತೆಂಗಿನಕಾಯಿಯನ್ನು ಕಟ್ತಾ ಕಟ್ಟಬಹುದು. ಅದೇ ದೇವರ ಹರಕೆ, ಅದರಿಂದ ದೇವರು ಪ್ರಸನ್ನನಾಗ್ತಾರೆ. ನೀವು ಬೇಡಿದ ಬೇಡಿಕೊಂಡಂಥ ವರಗಳನ್ನ ಕೊಡ್ತಾರೆ, ಅಥವಾ ನೀವು ಬೇಡಿಕೊಂಡಂಥ ನಿಮ್ಮ ಕಾರ್ಯ ಈಡೇರುತ್ತೆ ಎನ್ನುವ ದೊಡ್ಡದಾದ ನಂಬಿಕೆ ಇದೆ. ಇಲ್ಲಿ ನೀವು ಬಂದು ಕಾಯನ್ನು ಪಡೆದುಕೊಂಡು ಅದಕ್ಕೆ ಕೂಪನನ್ನು ಪಡೆದುಕೊಂಡು ನೀವು ಆ, ಕಾಯನ್ನು ಒಳಗೆ ಒಯ್ಯಬೇಕಾಗತ್ತೆ, ದೇವಸ್ಥಾನದ ಒಳಗೆ ಒಯ್ಯಬೇಕಾಗತ್ತೆ. ನಿಮಗೆ ಕಾಯಿ ಕೊಡ್ಲಿಕ್ಕೆ ಒಂದು ದೊಡ್ಡದಾದ ಕೌಂಟ್ರ್ ಇದೆ. ಕೌಂಟ್ರಲ್ಲಿ ನಿಮಗೆ ಒಂದು ಕಾಯನ್ನು ಕೊಡ್ತಾರೆ. ಆ ಕಾಯಿನ ಮೇಲೆ ನಂಬರನ್ನು ಕೂಡ ಬರೆದಿರ್ತಾರೆ. ಆ, ನಿಮ್ಮ ಡೇಟ್, ಬಂದ ಡೇಟ್, ನಿಮ್ಮ ಸಂಖ್ಯೆಗೊಂದು ನಿಮ್ಮ ಆ ಕಾಯಿನ ಮೇಲೆ ಒಂದು ಸಂಖ್ಯೆ ಇರುತ್ತೆ. ಅದಾದ ನಂತರ ಅವರು ನೂರೈವತ್ತು ರೂಪಾಯಿ ಅಥವಾ ನೂರು ರೂಪಾಯಿ ಸ್ವಲ್ಪ ತಗೊಳ್ತಾರೆ ಆ ಕಾಯಿಗೆ. ಅದಾದ ನಂತರ ನೀವು ದೇವಸ್ಥಾನದ ಒಳಗೆ ಹೋಗಿ ಕೂತ್ಕೊಳ್ಬೇಕಾಗತ್ತೆ. ಆ ಪುರೋಹಿತರು ಮತ್ತು ಅರ್ಚಕರು ನಿಮ್ಮನ್ನು ಕೂರಿಸ್ಕೊಂಡು ನಿಮ್ಮ ಬೇಡಿಕೆಯನ್ನು ಕೇಳ್ತಾರೆ. ನಿಮ್ಮ ನಿಮಗೆ ಸ್ವಲ್ಪ ಮಂತ್ರವನ್ನು ಹೇಳ್ಕೊಡ್ತಾರೆ. ಆ ಮಂತ್ರವನ್ನು ಹೇಳಿದ ನಂತರ ಸ್ವಲ್ಪ ಧ್ಯಾನವನ್ನು ಮಾಡಿಸ್ತಾರೆ. ಅಲ್ಲಿ ನೀವು ನಿಮಗೆ ಬೇಕಾದಂಥ ನಿಮ್ಮ ಆಸೆಗಳನ್ನು ದೇವರ ಹತ್ರ ಹೇಳ್ಕೊಳ್ಬೋದು. ಅದಾದ ನಂತರ ದೇವರಿಗೆ ನೀವು ಪ್ರದಕ್ಷಿಣೆ ಹಾಕುವಂಥ ಒಂದು ಒಂದು ಪದ್ಧತಿ ಇದೆ. ಅಂದರೆ ಆಂಜನೇಯ ದೇವ ದೇವರ ಸುತ್ತ ನೀವು ಒಂದು ಪ್ರದಕ್ಷಿಣೆ ಹಾಕಬೇಕಾಗತ್ತೆ. ಅದಕ್ಕೆ ಇಷ್ಟು ಪ್ರದಕ್ಷಿಣೆ ಅಂತ ಇರುತ್ತೆ. ಮೂರು, ಐದು, ಏಳು ಹೀಗೆ ಪ್ರದಕ್ಷಿಣೆ ಇರುತ್ತೆ. ಅದಾದ ನಂತರ ನೀವು ದೇವಸ್ಥಾನದ ಹೊರಗೆ ಬಂದು ಆ ರ್ಯಾಕ್ನಲ್ಲಿ ಎ ಇಂದ ಜೆಡ್ ತನಕ ರ್ಯಾಕ್ಗಳಿರುತ್ತೆ. ಆ ರ್ಯಾಕ್ನಲ್ಲಿ ನಿಮ್ಮ ಕಾಯಿ ಮೇಲೆ ಯಾವ ನಂಬರ್ ಬರೆದಿರುತ್ತೆ ಅಂತ ಆಲ್ಫಾಬೆಟಿಕ್ ನಂಬರ್ನಿಂದ ಸ್ಟಾರ್ಟ್ ಆಗುತ್ತಲ್ಲ, ಒಂದು ಆಲ್ಫಾಬೆಟಿಕ್ ನಂಬರ್ ಇರುತ್ತೆ ಮತ್ತು ನಂತರ ಒಂದು ನಾಲ್ಕರಿಂದ ಐದು ಸಂಖ್ಯೆಗಳಿರುತ್ತೆ, ನಂಬರ್ಸ್ ಇರುತ್ತೆ. ನೀವು ಯಾವ ಆಲ್ಫಾಬೆಟಿಕ್ನ ಅಲ್ಲಿದ್ದೀರಾ ಅಥವಾ ಎ ಅಂತ ಎ ಇದೆಯಾ, ಬಿ ಇದೆಯಾ, ಸಿ ಇದೆಯಾ, ಆ ಆಲ್ಫಾಬೆಟಿಕ್ ನಂಬರನ್ನು ತೆಗೆದುಕೊಂಡು ಬಂದು ನೀವು ಅಂದರೆ ಕಾಯಿ ಮೇಲೆ ಇರುತ್ತಲ್ಲ ಆಲ್ಫಾಬೆಟಿಕ್ ನಂಬರ್ ಎ ಇದ್ದರೆ ಎ ಟ್ರ್ಯಾಕಲ್ಲಿ ಎ ರ್ಯಾಕಲ್ಲಿ ಬಂದು ನೀವು ಕಾಯನ್ನು ಕಟ್ಟಬೇಕಾಗತ್ತೆ. ಕಾಯನ್ನು ಕಟ್ಟಿದ ನಂತರ ನೀವು ಮನೆಗೆ ಹೋಗ್ಬೋದು. ದೇವರ ಪ್ರಸಾದವನ್ನು ಕೂಡ ಕೊಡ್ತಾರೆ ಅಲ್ಲಿ. ನೀವು ಕಾಯಿ ಕಟ್ಟಲಿಕ್ಕೆ ಮತ್ತೊಂದು ವಿಶೇಷ ಅಂದರೆ ಬೆಳಿಗ್ಗೆ ಆರೂವರೆಯಿಂದ ನಿಮಗೆ ಕಾಯಿ ಕೊಡುವ ಕಾರ್ಯಕ್ಕೆ ಸ್ಟಾರ್ಟ್ ಆಗುತ್ತೆ, ಮಧ್ಯಾಹ್ನ ಹನ್ನೆರಡಕ್ಕೆ ಮುಗಿಯುತ್ತೆ. ನೀವು ಕಾಯಿ ಕಟ್ಟಲಿಕ್ಕೆ ಕಾಯಿ ಕೊಡೋದಿದೆಯಲ್ಲ, ಹನ್ನೆರಡು ಗಂಟೆ ನಂತರ ನಿಮ್ಗೆ ಕಾಯಿ ಕಟ್ಟಲಿಕ್ಕೆ ಪರ್ಮಿಷನ್ ಕೊಡೋದಿಲ್ಲ. ಯಾಕಂದರೆ ಅದು ಮುಕ್ ಅಂದರೆ ದೇವಸ್ಥಾನ ಮಧ್ಯಾಹ್ನದ ಹಂತದಲ್ಲಿ ಕ್ಲೋಸ್ ಆಗಿರೋ ಕ್ಲೋಸ್ ಆಗುವ ಒಂದು ಸಮಯದಲ್ಲಿ ನಿಮಗೆ ಕಾಯನ್ನು ಕಟ್ಟಲಿಕ್ಕೆ ಕೊಡೋದಿಲ್ಲ. ಯಾಕಂದರೆ ಒಂದು ಗಂಟೆಗೆ ಅಥವಾ ಹನ್ನೆರಡುವರೆಗೆ ನಿಮ್ಗೆ ಕಾಯಿ ಕೊಟ್ಟರೆ ಅದಕ್ಕೆ ಅದೇ ಅದರದೇ ಆದ ಪದ್ಧತಿ ಇರುತ್ತೆ. ನೀವು ದೇವಸ್ಥಾನದ ಒಳಗೆ ಹೋಗಬೇಕಾಗತ್ತೆ. ಅದಾದ ಅದಾದ ನಂತರ ಕೆಲವೊಂದು ಧ್ಯಾನ ಮಂತ್ರ ಮತ್ತು ಪ್ರದಕ್ಷಿಣೆ ಹೀಗೆ ಅದಕ್ಕೆಲ್ಲ ಟೈಮ್ ತಗೊಳುತ್ತೆ. ಹಾಗಾಗಿ ಮಧ್ಯಾಹ್ನ ಹನ್ನೆರಡು ಗಂಟೆ ನಿಮ್ಗೆ ಲಾಸ್ಟಾಗಿ ಕಾಯಿ ಕೊಡ್ತಾರೆ. ಕಾಯಿ ಕೊಟ್ಟು ಕಾಯಿ ತೆಗೆದುಕೊಂಡು ನೀವು ಒಳಗೆ ಹೋದರೆ ಅದು ಹೊರಗೆ ಬರ್ಲಿಕ್ಕೆ ಒಂದು ಗಂಟೆ ಆಗುತ್ತೆ. ಅಷ್ಟರೊತ್ತಿಗೆ ದೇವಸ್ಥಾನವನ್ನು ಮಧ್ಯಾಹ್ನ ಟೈಮಿಗೆ ಅದನ್ನು ಬಾಗಿಲು ಹಾಕ್ತಾರೆ. ಅದಾದ ನಂತರ ನೀವು ಸಾಯಂಕಾಲ ಐದುವರೆಗೆ ನೀವು ಮತ್ತೆ ವಾಪಸ್ಸು ಅಂದರೆ ಅಲ್ಲಿ ತನಕ ಕಾಯಬೇಕಾಗತ್ತೆ, ಅಥವಾ ಮತ್ತೊಂದು ದಿನ ಬಂದು ನೀವು ಕಾಯನ್ನು ಕಟ್ಬೋದು ಅಥವಾ ಕಾಯನ್ನು ತೆಗೆದುಕೊಂಡು ನೀವು ಕಟ್ಬೋದು. ಇದಾದ ನಂತರ ನಿಮಗೆ ನೀವು ನೀವು ಪಡೆದಂಥ ಕಾಯಿಗೆ ಪಡೆದಂಥ ಒಂದು ರಸೀದಿ ಇರುತ್ತಲ್ಲ, ಅಂದರೆ ನೀವು ಇವತ್ತು ತಾರೀಕು ಒಂದನೇ ತಾರೀಕು ಹೋಗಿದ್ರಿ, ಕಾಯನ್ನು ಕಟ್ಟಿದ್ರಿ ಅಂತ ತಿಳ್ಕೊಳ್ಳಿ. ನಿಮಗೆ ರಸೀದಿ ಕೊಡ್ತಾರಲ್ಲ, ಕಾಯನ್ನು ತೆಗೆದುಕೊಂಡಾಗ ಒಂದು ರಸೀದಿ ಕೊಡ್ತಾರಲ್ಲ, ಕಾಯನ್ನು ಕಟ್ಟಿದ್ರಿ ಆವಾಗ ಒಂದು ರಸೀದಿ ಇರುತ್ತಲ್ಲ, ಆ ರಸೀದಿ ಮೇಲೆ ನೀವು ಯಾವಾಗ ಬಂದು ಮತ್ತು ಕಾಯನ್ನು ಬಿಡಿಸ್ಕೊಳ್ಬೇಕು ಅನ್ನುವ ಡೇಟ್ ಕೂಡ ಕೊಟ್ಟಿರ್ತಾರೆ. ಎಕ್ಸಾಂಪಲ್, ನೀವು ಒಂದನೇ ತಾರೀಕಿಗೆ ಹೋಗಿದ್ರೆ ಅದಾದ ನಂತರ ಬರೋಬ್ಬರಿ ಹದಿನೈದು ದಿನಗಳ ನಂತರ, ಅಂದರೆ ಎರಡು ವಾರಗಳ ನಂತರ ನಿಮ್ಗೊಂದು ಡೇಟ್ ಕೊಟ್ಟಿರ್ತಾರೆ. ಆ ಡೇಟಂದು ನೀವು ಮತ್ತೆ ದೇವಸ್ಥಾನಕ್ಕೆ ಹೋಗಬೇಕಾಗತ್ತೆ. ನೀವು ಕಟ್ಟಿದಂಥ ಕಾಯನ್ನು ಬಿಡಿಸ್ಕೊಂಡು ಮತ್ತೆ ದೇವರ ಆ ಗರ್ಭಗುಡಿ ಅಂದರೆ ದೇವಸ್ಥಾನದ ಒಳಗೆ ಹೋಗ್ಬೇಕಾಗತ್ತೆ. ಒಳಗೆ ಹೋದ ನಂತರ ಮತ್ತೆ ಯಥಾಪ್ರಕಾರವಾಗಿ ನೀವು ಸ್ಟಾರ್ಟಿಂಗಲ್ಲಿ ಏನು ಕಾಯನ್ನು ಇಟ್ಕೊಂಡು ದೇವರ ಧ್ಯಾನವನ್ನು ಮಾಡ್ತೀರಾ ಅಥವಾ ದೇವರ ಮಂತ್ರವನ್ನು ಹೇಳ್ತಾರಲ್ಲ, ಅದೇ ಮಂತ್ರವನ್ನು ಮತ್ತೆ ಆ ಅರ್ಚಕರು ಪುರೋಹಿತರು ನಿಮ್ಗೆ ಹೇಳ್ಕೊಡ್ತಾರೆ ಮತ್ತು ನಿಮ್ಗೆ ಆಶೀರ್ವಾದನ ಮಾಡ್ತಾರೆ. ಅದಾದ ನಂತರ ನೀವು ಮತ್ತೆ ಪ್ರದಕ್ಷಿಣೆಯನ್ನು ಹಾಕಬೇಕಾಗತ್ತೆ. ನಿಮ್ಗೆ ಎಷ್ಟು ಪ್ರದಕ್ಷಿಣೆ ಹಾಕಬೇಕು ಅಂತ ಅವರೇ ಕೂಡ ಹೇಳ್ತಾರೆ. ಆ ಮೂರು ಪ್ರದಕ್ಷಿಣೆ ಹಾಕ್ಬೇಕಾ ಅಥವಾ ಏಳು ಪ್ರದಕ್ಷಿಣೆ ಹಾಕ್ಬೇಕಾ, ಒಂಬತ್ತ, ಹೀಗೆ ಹದಿನೆಂಟು ಪ್ರದಕ್ಷಿಣೆ ಹೀಗೆ ಅವರು ಹೇಳ್ತಾರೆ. ಅದಾದ ನಂತರ ನೀವು ಆ ಕಾಯಿನ ತೆಗೆದುಕೊಂಡು ನಿಮಗೆ ಒಂದು ದಾರ ಕೊಟ್ಟಿರ್ತಾರೆ. ಅಂದರೆ ನೀವು ಯಾವಾಗ ಕಾಯಿನ ಕಟ್ಟಲಿಕ್ಕೆ ಹೋಗಿರ್ತಾರಲ್ಲ ಆವಾಗ ನಿಮ್ಗೊಂದು ಕೈಗೆ ಕಟ್ಟು ಕಟ್ಟಿಕೊಳ್ಳುವಂಥ ಒಂದು ದಾರ ಕೊಟ್ಟಿರ್ತಾರೆ. ಆ ದಾರವನ್ನು ಈಗ ನೀವು ವಾಪಸ್ ಹೋಗಿರ್ತಾರಲ್ಲ, ಹದಿನೈದು ದಿನ ಬಿಟ್ಟು ಹೋಗಿರ್ತಾರಲ್ಲ ಕಾಯಿ ತೆಗೆದುಕೊಳ್ಳಿಕ್ಕೆ, ಆವಾಗ ಆ ದಾರವನ್ನು ಅಲ್ಲೇ ಇರುವ ನಾಲ್ಕಾರು ಮರ ಇದೆ, ಚಿಕ್ಕ ಚಿಕ್ಕ ಮರ ಇದೆ, ಆ ಮರಕ್ಕೆ ನೀವು ದಾರವನ್ನು ಕೈಯಿಂದ ಬಿಡಿಸಿ ಕಟ್ಟುತ್ತಾರೆ. ಇದು ಒಂದು ಸಂಪ್ರದಾಯ ಇಲ್ಲಿ ಆ ಕಾರ್ಯಸಿದ್ಧಿ ಆಂಜನೇಯ ದೇವಸ್ಥಾನದಲ್ಲಿ ಒಂದು ಸಂಪ್ರದಾಯ. ಒಂದು ವೇಳೆ ನೀವು ಹೋಗ್ಲಿಕ್ಕಾಗಿಲ್ಲ, ನಿಮ್ಗೆ ಒಂದನೇ ತಾರೀಕು ಡೇಟ್ ಕೊಟ್ಟರು, ನಿಮ್ಗೆ ಹೋಗ್ಲಿಕ್ಕಾಗಿಲ್ಲ, ಹದಿನೈದು ದಿನ ಬಿಟ್ಟು ಹೋಗ್ಲಿಕ್ಕಾಗಿಲ್ಲ ಅಂದರೆ ಅವರು ಒಂದು ದಿನ ಕಾಯ್ತಾರೆ. ನಿಮ್ಮ ಕಾಯನ್ನ ಏ ರ್ಯಾಕಲ್ಲಿ ಕಟ್ಟಿದ್ರೆ ಅಂತ ತಿಳ್ಕೊಳ್ಳಿ, ಹದಿನೈದನೇ ತಾರೀಕು ಡೇಟ್ ಕೊಟ್ಟಿದ್ದಾರೆ, ನಿಮ್ಗೆ ಹೋಗ್ಲಿಕ್ಕಾಗಿಲ್ಲ ಅಂದರೆ ಆ ಕಾಯಲ್ಲಿ ಆ ಕಾಯಿನ ರ್ಯಾಕನ್ನು ಎಲ್ಲರೂ ತಗೊಂಡು ಹೋಗಿರ್ತಾರಲ್ಲ, ಹದಿನೈದನೇ ತಾರೀಕು ಡೇಟ್ ಕೊಟ್ಟಿರ್ತಾರೆ, ಅವರೆಲ್ಲ ತುಂಬ ಜನ ಬಂದು ತಗೊಂಡು ಹೋಗಿರ್ತಾರೆ. ನಿಮ್ಮಲ್ಲಿ ಕೆಲವರು ಯಾರಾದರೂ ತಗೊಂಡು ಹೋಗಿಲ್ಲ ಅಂದರೆ ಅದು ಒಂದು ದಿನ ಕಾಯ್ತಾರೆ. ಆ ದಿನವೂ ಕೂಡ ಅಂದರೆ ಡೇಟ್ ಹದಿನಾರಕ್ಕೂ ಕಾಯ್ತಾರೆ. ಆ ಹದಿನಾರನೇ ತಾರೀಕಿಗೂ ನೀವು ಬಂದಿಲ್ಲ ಅಂದರೆ ಆ ಕಾಯನ್ನ ತೆಗೆದುಕೊಂಡು ಹೋಗಿ ಆ ಸಿಪ್ಪೆಯನ್ನು ಸುಲಿದು ದೇವರ ಪ್ರಸಾದಕ್ಕೆ ಅವರೇ ಅದನ್ನು ಅನುವು ಮಾಡಿಕೊಡ್ತಾರೆ. ಇಲ್ಲಿ ಕಟ್ಟಿರ್ತಾರಲ್ಲ ರ್ಯಾಕಲ್ಲಿ, ಆ ರ್ಯಾಕಲ್ಲಿ ನೀವು ಕಾಯನ್ನು ವಾಪಸ್ ತಗೊಂಡು ತೆಗೆದುಕೊಂಡು ಹೋಗಿಲ್ಲ ಅಂದರೆ ಆ ಕಾಯಿಯನ್ನು ಓಪನ್ ಮಾಡಿ, ಅಂದರೆ ಸಿಪ್ಪೆಯನ್ನು ತೆಗೆದು ದೇವಸ್ಥಾನ ಪ್ರಸಾದ ಮಾಡ್ತಾರಲ್ಲ, ಮೂರು ಟೈಮ್ ಪ್ರಸಾದ ಮಾಡ್ತಾರಲ್ಲ, ಆ ದೇವಸ್ಥಾನದ ಪ್ರಸಾದಕ್ಕೆ ವಿನಿಯೋಗವನ್ನು ಮಾಡ್ತಾರೆ. ಅದ ನಂತರ ಅದಾದ ನಂತರ ಏನು ಮಾಡ್ಬೇಕಾಗತ್ತಂದ್ರೆ ನೀವು ನೀವು ಕಾಯನ್ನು ತೆಗೆದುಕೊಂಡು ಬಂದಾಗ ನಿಮ್ಗರು ಅರ್ಚಕರು ಅಥವಾ ಪುರೋಹಿತರು ಹೇಳ್ತಾರೆ, ನೀವು ಕಾಯನ್ನು ತೆಗೆದುಕೊಂಡು ಹೋದ ನಂತರ ಸಿಪ್ಪೆಯನ್ನು ಬಿಡಿಸಿ ಯಾವುದಾದ್ರೂ ಒಂದು ಪ್ರಸಾದದ ರೂಪದಲ್ಲಿ ನೀವು ಸೇವನೆ ಮಾಡಬೇಕು, ಅಥವಾ ಪಾಯಸಕ್ಕೆ ಹಾಕಿ ಕಾಯನ್ನು ಸೇವನೆ ಮಾಡಬೇಕು. ನೀವು ಯಾವುದೇ ಒಂದು ಬೇರೆ ಬೇರೆ ಆ, ಕಾರ್ಯಕ್ಕೆ ಕಾಯಿನ ಉಪಯೋಗಿಸಬಾರ್ದು, ನೀವು ಪ್ರಸಾದ ಸೇವನೆಯ ರೂಪದಲ್ಲಿ ಕಾಯನ್ನ ನೀವು ಸೇವನೆ ಮಾಡಬೇಕು ಎನ್ನುವ ಒಂದು ಪದ್ಧತಿಯನ್ನು ಹೇಳ್ಕೊಡ್ತಾರೆ. ಮತ್ತು ಆ ಮಂತ್ರದ ಒಂದು ಚಿಕ್ಕ ಚೀಟಿ ಕೂಡ ಕೊಡ್ತಾರೆ, ಇದನ್ನು ನೀವು ಇಷ್ಟು ಸಲ ಹೇಳಬೇಕು. ನೋಡಿ, ಇದು ಕಾಯಿ ನಾವು ತಗೊಂಡು ಕೋ- ತೆಗೆದುಕೊಳ್ಳದೆ ಹೋದ ಕಾಯನ್ನು ಅವರು ಸಿಪ್ಪೆ ಸುಲಿದು ಕಾಯನ್ನ ದೇವರ ಪ್ರಸಾದಕ್ಕೆ ಹಾಕ್ತಾರೆ. ಇದೊಂಥರ ಖುಷಿ ಕೊಡುವಂಥ ಜಾಗ. ನಾವು ಕೂಡ ಎರಡರಿಂದ ಮೂರು ಬಾರಿ ಹೋಗಿದ್ದೇವೆ, ಕಾಯಿ ಕಟ್ಟಿದ್ದೇವೆ, ತೆಗೆದುಕೊಂಡು ಪ್ರಸಾದವನ್ನು ಕೂಡ ಸೇವನೆ ಮಾಡಿದ್ದೇವೆ. ಆ, ನೆಮ್ಮದಿ ಕೊಡುತ್ತೆ ಧ್ಯಾನ ಆ, ಮಾಡುವಂಥ ಒಂದು ಜಾಗ.
No, no, no.
ನಿಮ್ಗೆ ಹೋದಾಗಲೇ ಒಂದು ಚಿಕ್ಕ ಆಂಜನೇಯನ ಮೂರ್ತಿ ಸಿಗತ್ತೆ. ಅಲ್ಲಿ ಆ, ಭಕ್ತಿಯ ಪರಾಕಾಷ್ಠೆಯನ್ನು ನಾವು ನೋಡ್ಬೋದು. ತುಂಬ ಚೆನ್ನಾಗಿರುವಂಥ ಒಂದು ದೇವಸ್ಥಾನ ಗಿರಿನಗರದಲ್ಲಿ ಬರುತ್ತೆ. ತುಂಬ ಜನ ಹೋಗ್ತಾರೆ ಅಲ್ಲಿ, ಮಹಿಳೆಯರು, ಮಕ್ಕಳು, ವೃದ್ಧರು, ಹೀಗೆ ತುಂಬ ಅನೇಕ ಜನ ಹೋಗ್ತಾರೆ. ಅಲ್ಲಿ ಯಾವುದೇ ಗಲಿಬಿಲಿ ಇರುವುದಿಲ್ಲ. ನೀವು ಯಾವುದೇ ದೇವಸ್ಥಾನಕ್ಕೆ ಹೋದಾಗ ಅಲ್ಲಿ ಬೇರೆ ಬೇರೆ ಥರದ ಹರಕೆ ಪೂಜೆ ಇರುತ್ತೆ. ಆದರೆ ಕಾರ್ಯಸಿದ್ಧಿ ಆಂಜನೇಯ ದೇವಸ್ಥಾನದಲ್ಲಿ ಅಂತ ಯಾವುದೇ ದೊಡ್ಡ ಆಡಂಬರ, ಗೊಂದಲ, ಗಡಿಬಿಡಿ ಏನೂ ಇರುವುದಿಲ್ಲ. ನೀವು ಸಂಪೂರ್ಣವಾಗಿ ಗಂಟೆಗಟ್ಟಲೆ ಕೂತು ಅಲ್ಲಿ ಧ್ಯಾನವನ್ನು ಮಾಡ್ಬೋದು. ಹಾಗೆ ಅನೇಕರು ಹೋಗ್ತಾ ಬರ್ತಾ ಇರ್ತಾರೆ. ಎಲ್ರಿಗೂ ಕೂಡ ಒಳ್ಳೆಯದಾಗತ್ತೆ ಅನ್ನುವ ನಂಬಿಕೆ ಕೂಡ ನಮಗಿದೆ.